ನಮಸ್ಕಾರ, ನಾನು ಲೋಕೇಶ್ವರ, Retired Assistant Commissioner of Police, ಹಾಲಿ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆಯ ಅಧ್ಯಕ್ಷ ಮತ್ತು ಅಖಿಲ ಭಾರತ ಖೋಖೋ ಸಂಸ್ಥೆಯ ಉಪಾಧ್ಯಕ್ಷನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಮೂಲತಃ ನಾನು ಒಬ್ಬ ರಾಷ್ಟ್ರಮಟ್ಟದ ಆಟಗಾರನಾಗಿ, ಅಂತರ್ವಿಶ್ವದ ಮತ್ತು ರಾಷ್ಟ್ರೀಯ ಪದಕ ವಿಜೇತನಾಗಿ ನಾನು ಕ್ರೀಡೆಯಲ್ಲಿ ಸುಮಾರು 52 ವರ್ಷಗಳ ಅನುಭವ ಇರೋನು. ಈ ಹಿನ್ನೆಲೆಯಲ್ಲಿ ಇವತ್ತು ಗ್ರಾಮಾಂತರ ಮಕ್ಕಳ ಮತ್ತು ಪ್ರತಿಭಾನ್ವಿತ ಮಕ್ಕಳ ಒಂದು ರಕ್ಷಣೆಯು ಸಹ ನನಗೆ ಜವಾಬ್ದಾರಿ ಇದ್ದು, ನಾನು ಈ ಕರ್ತವ್ಯವನ್ನು ನನ್ನ ಒಂದು ದೈವ ಕೃಪೆಯ ಒಂದು ವಿಚಾರವಿಟ್ಕೊಂಡು ನಾನು ಮಾಡ್ಕೊಂಡು ಬಂದಿರೋನು. ಈ ಒಂದು ಸಂದರ್ಭದಲ್ಲಿ ನಾನು ಯಾಕೆ ತಮ್ಮಗಳಿಗೆ ಈ ಕರ್ನಾಟಕ ರಾಜ್ಯದ ಕ್ರೀಡಾ ನೀತಿಯಿಂದ ಮತ್ತು ಒಬ್ಬ ವ್ಯಕ್ತಿಯಿಂದ ಎಷ್ಟೊಂದು ಅನಾಹುತಗಳಾಗ್ತಾ ಇದೆ, ವಿಶ್ವಮಟ್ಟದಲ್ಲಿ ಸಾಧನೆ ಮಾಡಿ ಬಂದಂಥ ನಮ್ಮ ಮಕ್ಕಳಿಗೆ ಈ ಸರ್ಕಾರದ ಧೋರಣೆ ಮತ್ತು ಅವರು ಅವರನ್ನು ನಡೆದುಕೊಂಡ ರೀತಿಗಳು ಎಲ್ಲರಿಗೂ ನೋವಾಗಿದೆ ಅನ್ನೋದು ಗೊತ್ತಿರೋ ವಿಚಾರ. ಮತ್ತು ಏನು ರಾಜ್ಯ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲದಂಥ ಕ್ರೀಡಾ ನೀತಿ ನಮ್ಮ ರಾಜ್ಯದಲ್ಲಿ ಯಾಕೆ ಮಾಡಿದ್ದಾರೆ? ಕೇವಲ ಈ ವ್ಯಕ್ತಿಗೋಸ್ಕರ ಮಾಡಿದಾರ? ಯಾವ ವ್ಯಕ್ತಿ ಇವತ್ತು ಕರ್ನಾಟಕ ರಾಜ್ಯ ಖೋಖೋ ಒಲಿಂಪಿಕ್ ಸಂಸ್ಥೆಯ ಅಧ್ಯಕ್ಷರಾಗಿ ಕೂತಿದ್ದಾರೆ, ಆತ ಮೂಲತಃ ಕ್ರೀಡಾಪಟು ಆಗಿದ್ರ ಅನ್ನೋ ವಿಚಾರಗಳೆಲ್ಲ ಈ ಚರ್ಚೆ ಮಾಡಲೇಬೇಕಾಗಿದೆ. ಸುಮಾರು 26 ವರ್ಷಗಳಿಂದ ನಿರಂತರವಾಗಿ ಒಂದು ಜಾಗದಲ್ಲಿ ಕೂತ್ಕೊಳಕ್ಕೆ ಸಾಧ್ಯನಾ? ಅದಕ್ಕೆ ಕಾನೂನು ಕಟ್ಲೆಗಳಿಲ್ವಾ ಅನ್ನೋದೆಲ್ಲದು ಚರ್ಚೆ ಆಗಲೇಬೇಕಾಗಿದೆ. ಈಗ ಒಂದು ರಾಜ್ಯ ಸಂಸ್ಥೆ ನಮ್ಮಲ್ಲಿ ಕಾನೂನು ಪ್ರಕಾರ ಏನು ಕ್ರೀಡಾ ನೀತಿಯ ಪ್ರಕಾರ, ರಾಷ್ಟ್ರೀಯ ಕ್ರೀಡಾ ನೀತಿಯ ಪ್ರಕಾರ ಆಗ್ಬೇಕಂದ್ರೆ ಅದು ರಾಷ್ಟ್ರೀಯ ಫೆಡರೇಷನ್ಗೆ ಅಫಿಲಿಯೇಷನ್ ಆಗಿರಬೇಕು ಅಥವಾ ಭಾರತೀಯ ಒಲಿಂಪಿಕ್ ಸಂಸ್ಥೆಗೆ ಅಫಿಲಿಯೇಟ್ ಆಗಿರಬೇಕು. ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಭಾರತೀಯ ಒಲಿಂಪಿಕ್ ಅಸೋಸಿಯೇಷನ್ನ ಒಂದು ರಿಜಿಸ್ಟರ್ಡ್ ಬ್ರಾಂಚ್. ಅಲ್ಲಿ ಅದರದ್ದೇ ಆದ ಏನು ಕಾನೂನುಗಳಿದೆ, ಅದರ ಆಧಾರದ ಮೇಲೆ ಅವರು ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ಸಂಸ್ಥೆಯನ್ನ ಮಾಡಿರೋದು. ಅದು ಸರ್ಕಾರಕ್ಕೆ ಒಂದು ನೇಮಿಸಲ್ಪಟ್ಟಿರೋ ಸರ್ಕಾರ ಇದೆಲ್ಲ ಸಂಸ್ಥೆ ಅಲ್ಲ, ಅದು ಸ್ವಾಯತ್ತ ಸಂಸ್ಥೆಗಳವೆಲ್ಲ. ಇಂತಹ ಸಂಸ್ಥೆಯ ಒಂದು ಇದರಲ್ಲಿ ಕಾನೂನು ಏನು ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ಇದೆ, ಅದಕ್ಕೆ ವಿರುದ್ಧವಾದ ಯಾವುದೇ ಪ್ರಾವಿಷನ್ ಅನ್ನು ಮಾಡಬಾರ್ದು ಅನ್ನೋದು ಮೂಲತಃ ಇರತಕ್ಕಂಥ ಒಂದು ನಿಯಮ.
ಅಲ್ಲಿ ಏನಿದೆ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಅಲ್ಲಿ ಎರಡು ಬಾರಿ ನಿರಂತರವಾಗಿ ಕಾನ್ಸಿಕ್ಯೂಟಿವ್ ಆಗಿ ಅಂತ ಹೇಳ್ತೀವಿ, ಅವರು ಅಧ್ಯಕ್ಷರಾಗಕ್ಕೆ ಅವಕಾಶ ಇದೆ. ಆದರೆ ಎರಡು ಸಾರಿ ಆದ ಮೇಲೆ ಬ್ರೇಕ್ ಕೊಡಲೇಬೇಕು. ಕೊಟ್ಟು ಮತ್ತೆ ಅವ್ರು ಆಗ್ಬೋದು, ಮತ್ತೆ ಬೇಕಾದ್ರೆ ಎರಡು ಸತಿ ಆಗ್ಬೋದು, ಮತ್ತೆ ಬ್ರೇಕ್ ಕೊಡಬೇಕು. ಆ ಥರ ಒಂದು ಕಾನೂನು ಇರೋದು. ಆದರೆ ಈತ ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯ ಬೈಲಾವನ್ನೇ ಚೇಂಜ್ ಮಾಡಿ ಒಂದು ಅಥವಾ ಅದಕ್ಕಿಂತ ಹೆಚ್ಚು ಬಾರಿ ಆಗ್ಬೋದು ಅಂತ ಬೈಲಾವನ್ನ ತಿದ್ದಿ ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ನ ಪ್ರಾವಿಷನ್ನ ವಿರುದ್ಧವಾಗಿ ಮಾಡಿ ಇವತ್ತು ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ನು ಈ ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯನ್ನ ದೂರ ಇಟ್ಟಿದೆ. ಆ ಕಾರಣದಿಂದ ಕರ್ನಾಟಕ ರಾಜ್ಯ ಒಲಿಂಪಿಕ್ ಸಂಸ್ಥೆಯವರು ರಾಷ್ಟ್ರೀಯ ಗೇಮ್ಸ್ಗೆ ಯಾವುದೇ ಟೀಮನ್ನು ಕಳಿಸೋದಕ್ಕೆ ಇವತ್ತು ಅಧಿಕಾರವನ್ನು ಹೊಂದಿಲ್ಲ. ಮತ್ತು ಈತ ತಾನು ಅದೇ ಜಾಗದಲ್ಲಿ ಕೂತ್ಕೊಳ್ಳೋ ಉದ್ದೇಶದಲ್ಲಿ ಏನು ಒಂದು ಪ್ರಜಾಸತ್ತಾತ್ಮಕವಾದ ಚುನಾವಣೆ ಅನ್ನ ನಡೆದು ಮಾಡಬೇಕು ಅಂತ ಒಂದು ವ್ಯವಸ್ಥೆ ಇದೆ ಅದರಲ್ಲಿ, ಅದಕ್ಕೆ ತನಗೆ ಅನುಕೂಲವಾಗಿರುವಂಥ ಒಂದು ಸಂಸ್ಥೆಗಳನ್ನ ತಾನೇ ಹುಟ್ಟಾಕೊಂಡು ಯಾರು ತಮಗೆ ಮಾತನ್ನ ಕೇಳೋದಿಲ್ವೋ ಆ ಸಂಸ್ಥೆಗಳಿಗೆಲ್ಲ ಒಂದು ಪ್ಯಾರಲಲ್ ಸಂಸ್ಥೆಗಳನ್ನ ಮಾಡಿ ಅವುಗಳಿಗೆ ಮಾನ್ಯತೆ ಕೊಟ್ಕೊಂಡು ಈ ಮೂಲ ಸಂಸ್ಥೆಗಳನ್ನು ದೂರ ಇಟ್ಟು ಸರ್ಕಾರದ ಅನುದಾನಗಳನ್ನು ಸಿಗದಂಗೆ ತನ್ನ ರಾಜಕೀಯ ಪ್ರಭಾವದಿಂದ ಇವತ್ತು ಆ ಒಂದು ಸರ್ವಾಧಿಕಾರದ ಒಂದು ವಿಚಾರ ಇಟ್ಕೊಂಡು 24, 25 ವರ್ಷಗಳಿಂದ ಅದ್ರ ಮೇಲೆ ಕೂತಿದ್ದಾರೆ. ತಮಗೆ ಒಂದು ವಿಚಾರ, ಅವರೇ ಮಾಡಿರ್ತಕ್ಕಂಥ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅವರ Memorandum of Karnataka Olympic Association ಅಂತ ಏನು ಪ್ರಿಯಾಂಬಲ್ ಆಗಿ ಅವರು ತೋರಿಸಿದ್ದಾರೆ, ಅದರಲ್ಲೇ 8ನೇ ಇದರಲ್ಲಿ ತಾವು ನೋಡಬಹುದು. ಈ ಒಂದು ಒಲಿಂಪಿಕ್ ಅಸೋಸಿಯೇಷನ್ ಪದಾಧಿಕಾರಿ ಆಗೋರು ಯಾವುದೇ ರಾಜಕೀಯ, ಧಾರ್ಮಿಕ ಮತ್ತು ಜಾತಿ ವ್ಯವಸ್ಥೆಯ ಒಂದು ಸಂಸ್ಥೆಗಳಲ್ಲಿ ಸಂಬಂಧ ಇಟ್ಕೊಂಡಿರಬಾರ್ದು ಅಂತಾನೇ ಇದೆ. ಈತ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಯಾಗಿ ಅಧಿಕಾರನೂ ಇಟ್ಕೊಂಡು ಕಾನೂನು ವಿರುದ್ಧವಾಗಿರ್ತಕ್ಕಂಥ ಒಲಿಂಪಿಕ್ ಅಸೋಸಿಯೇಷನ್ನ ಅಧ್ಯಕ್ಷಗಿರಿನೂ ಇಷ್ಟು ಇಟ್ಕೊಂಡು ಯಾವ ಸಂಸ್ಥೆಗಳು ಮೊದಲಿಂದ ನಡೆಸ್ಕೊಂಡು ಗೌರವಯುತವಾಗಿದ್ದಾವೆ ಅವ್ರನ್ನೆಲ್ಲ ಸಾಯಿಸ್ಕೊಂಡು ಹೋಗ್ತಾ ಇರೋದು. ಮತ್ತೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿ ಕಾಂಗ್ರೆಸ್ ಜೊತೆ ಆದಾಗ ಕ್ರೀಡಾ ನೀತಿಯನ್ನು ರೂಪಿಸಿದಾಗ ಅವ್ರಿಗೂ ಗೊತ್ತಿಲ್ಲದಂಗೆ ಕೊನೆಯಲ್ಲಿ ಒಂದು ಪ್ಯಾರಾಗ್ರಾಫ್ ಅನ್ನು ಸೇರಿಸಿ ಎಲ್ಲ ಇತರೆ ಕ್ರೀಡಾ ಸಂಸ್ಥೆಗಳು ಏನೇ ಆರ್ಥಿಕ ಅನುದಾನಗಳನ್ನು ಪಡಿಬೇಕಾದ್ರೆ ಒಲಿಂಪಿಕ್ ಅಸೋಸಿಯೇಷನ್ ಮೂಲಕನೇ ಅದನ್ನ ಸಬ್ಮಿಟ್ ಮಾಡಬೇಕು ಅನ್ನೋ ಒಂದು ಪ್ಯಾರಾವನ್ನು ಸೇರಿಸಿ ಎಲ್ಲ ಇತರೆ ಸಂಸ್ಥೆಗಳನ್ನು ತನ್ನ ಅಧೀನದಲ್ಲಿ ಇಟ್ಕೋಬೇಕು ಅಂತ ಒಂದು ಕಾನೂನಿನಲ್ಲಿ ಅವಕಾಶವನ್ನು ಸೃಷ್ಟಿಸಿಕೊಂಡು ಇವತ್ತು ಎಲ್ಲ ಸಂಸ್ಥೆಗಳನ್ನು ಸಾಯಿಸಿದ್ದಾರೆ. ಯಾವ ಸಂಸ್ಥೆಗಳಿಗೂ ಅನುದಾನಗಳು ಸಿಗ್ತಾ ಇಲ್ಲ. ತನಗೂ ಚೇಲಾಗಳು ತನ್ನ ಕೆಳಗಡೆ ತನ್ನ ಹೊಗಳಪಟ್ಟ ಸಂಸ್ಥೆಗಳಂತ ಏನು ಮಾಡ್ಕೊಂಡಿದ್ದಾರೆ, ಫೇಕ್ ಸಂಸ್ಥೆಗಳು, ಅವ್ರುಗಳಿಗೆ ಅನುದಾನ ಕೊಡಿಸ್ಕೊಂಡು ನಿಜವಾದ ಕ್ರೀಡಾಪಟುಗಳನ್ನು ಕಟ್ಟಿರೋ ಬೆಳೆಸ್ತಾ ಇರೋ ಖೋಖೋ, ಕಬಡ್ಡಿ, ಹಾಕಿ, ಬ್ಯಾಡ್ಮಿಂಟನ್ನು ನಮ್ಮ ರಾಜ್ಯ ಕ್ರೀಡಾ ವ್ಯವಸ್ಥೆಯಲ್ಲಿ ನೋಡ್ಬೇಕಾಗಿದೆ. ಇದರ ವಿರುದ್ಧ ಹೋರಾಟ ಮಾಡಿದವ್ರ ಮೇಲೆಲ್ಲ ಇಲ್ಲ ಸಲ್ಲದ ತೊಂದರೆಗಳನ್ನು ಮಾಡಿ ಅವ್ರ ಮೇಲೆ ಡೆಫಾರ್ಮೇಶನ್ ಕೇಸಸ್ಗಳನ್ನು ಹಾಕೋದು, ಈ ಥರದ್ದೆಲ್ಲ ಮಾಡಿ ಎದುರಿಸಿ ಮತ್ತೆ ಅವ್ರಿಗೆ ಆಮಿಷಗಳನ್ನು ಒಡ್ಡಿ ಅವ್ರನ್ನೆಲ್ಲ ಬಾಯಿ ಮುಚ್ಚೋ ಕೆಲಸಗಳನ್ನ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಮಕ್ಕಳು ವಿಶ್ವ ಮಟ್ಟದಲ್ಲಿ ಪ್ರಶಸ್ತಿಯನ್ನ ವಿನ್ನರ್ಸ್ ಆಗಿ ಬಂದ ಮಕ್ಕಳಿಗೆ ಮುಖ್ಯಮಂತ್ರಿಗಳ ಹತ್ರ 2 ನಿಮಿಷ ಮಾತಾಡಕ್ಕೂ ಬಿಡದಲೆ ಕೇವಲ ಕಡಲೆಕಾಯಿ ಬೀಜನ ತಗೊಳಕ್ಕಾಗಲ್ಲ ಅವ್ರ ಕಷ್ಟದ ಪರಿಸ್ಥಿತಿ ನೋಡಿದ್ರೆ ಅಷ್ಟು 5 ಲಕ್ಷ ರೂಪಾಯಿ ಬಹುಮಾನವನ್ನು ಪ್ರಕಟಿಸೋಕ್ಕೆ ಈತನೇ ಒಂದು ಕಾರಣ ಅಂತಲೂ ನನಗೆ ಗೊತ್ತಾಯ್ತು. ನಾನೊಬ್ಬ ಸಂಸ್ಥೆಯ ಅಧ್ಯಕ್ಷನಾಗಿ ಮತ್ತು ನನ್ನ ಮಕ್ಕಳ ರಕ್ಷಣೆ ಮಾಡೋ ಕೆಲಸ ನನಗಿದೆ. ಪಕ್ಕದ ರಾಜ್ಯದಲ್ಲಿ ಅವ್ರ ಜೊತೆ ಆಡಿದ ಮಕ್ಕಳಿಗೆ ಒಬ್ಬೊಬ್ಬರಿಗೆ 2.5 ಕೋಟಿ, ಬೇರೆ ರಾಜ್ಯ 2 ಕೋಟಿ, 1 ಕೋಟಿ ಈ ಥರ ಎಲ್ಲ ಕೊಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಕೆಲಸನೂ ಎ ಗ್ರೇಡ್ ಕೆಲಸ, ABC ಪೋಸ್ಟ್ಗಳಲ್ಲಿ ಒಬ್ಬ ಹುಡುಗನಿಗೆ ಮೊನ್ನೆ ಹೋದ ಹುಡುಗನಿಗೆ ಡೈರೆಕ್ಟಾಗಿ ಡಿಸ್ಟಿಕ್ ಯೂತ್ ಸರ್ವಿಸ್ ಆಫೀಸರ್ಗೆ ಅಪಾಯಿಂಟ್ ಮಾಡಿ ಅವನಿಗೆ ಡ್ಯೂಟಿ ಕೊಟ್ಟಿದ್ದಾರೆ ಮಹಾರಾಷ್ಟ್ರದಲ್ಲಿ. ಇಂಥ ಒಂದು ಪ್ರೋತ್ಸಾಹನ ಕೊಡಬೇಕಾದ ಅವಶ್ಯಕತೆ ಇದೆ ಅಂತ ಯಾಕೆ ಇವರು ತಿಳ್ಕೊಂಡಿಲ್ಲ ನಮ್ಮ ರಾಜ್ಯದಲ್ಲಿ? ಕೇವಲ ದ್ವೇಷದ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನು ತಪ್ಪು ದಾರಿಗೆ ಎಳೆದು ಅವ್ರ ತಮ್ಮ ಮಕ್ಕಳಿಗೆ ಮಾತಾಡೋಕ್ಕೂ ಅವಕಾಶ ಕೊಡ್ತಾ, ಆ ಹೆಣ್ಣು ಮಗು ಏನು ಚೈತ್ರ, ತುಂಬಾ ಬಡತನದ ಮಗು. ಅವ್ರ ತಂದೆ ಎರಡು ಕಾಲು ತೋಟದಲ್ಲಿ ಏನು ಕಚ್ಚಿ ಎರಡೂ ಕಾಲು ಆಪರೇಷನ್ ಆಗಿ ಸುಮಾರು 15 ಲಕ್ಷ ರೂಪಾಯಿ ಸಾಲ ಮಾಡಿ ಅವ್ರು ಸಾಯ್ತಾ ಇದ್ದಾರೆ. ಅವ ಮಗು ಕಷ್ಟ ಹೇಳ್ಕೊಳಕ್ಕೆ ಪ್ರಯತ್ನ ಮಾಡಿದ ಅವ್ರಿಗೆ ಹೇಳಕ್ಕೆ ಬಿಟ್ಟಿಲ್ಲ ಅವರು. ಇದೆಲ್ಲದು ಎಷ್ಟು ಅಸಹ್ಯವಾಗಿದೆ ಅನ್ನೋದನ್ನ ಜನತೆಗೆ ಗೊತ್ತಾಗ್ಬೇಕಾಗೈತೆ. ಮತ್ತು ತಾನು ಕ್ರೀಡೆಯನ್ನು ಬೆಳೆಸೋಕೆ ತಾನು ಸ್ವತಃ ಕ್ರೀಡಾಪಟು ಅಲ್ಲ ಅಂತ ನಾನು ಹೇಳಿದೆ. ನನಗಿರೋ ಮಾಹಿತಿಯಲ್ಲಿ ಸೊ ನನಗೂ ಸಾಕಷ್ಟು ಜನ ಹೇಳಿದ್ದು ಅವ್ರೇನು ಯಾವ ಕ್ರೀಡೆ ಆಡಿದವರಲ್ಲ ಅಂತ. ಇಂಥವರೆಲ್ಲ 24-25 ವರ್ಷ ಅಂತ ದೊಡ್ಡ ಕ್ರೀಡಾ ಸಂಸ್ಥೆಯ ಅಧಿಕಾರವನ್ನು ಇಟ್ಕೊಂಡು ಇವತ್ತವರೆಗೂ ನಮ್ಮ ಕರ್ನಾಟಕದ ಕ್ರೀಡೆಯನ್ನು ಸಾಯಿಸಿದ್ದಾರೆ. ಮತ್ತು ನಾವು ಇವರು ಕೊಡದಿದ್ರು 10 ವರ್ಷದಿಂದ 1 ರೂಪಾಯಿ ನನಗೆ ಕರ್ನಾಟಕ ಸರ್ಕಾರ ನಮ್ಮ ಅಸೋಸಿಯೇಷನ್ಗೆ ಕೊಟ್ಟಿಲ್ಲ. ಆದರೂ ನಾವು ಕಳೆದ 40 ವರ್ಷಗಳಿಂದ ರಾಷ್ಟ್ರ ಮಟ್ಟದಲ್ಲಿ ಮೊದಲ 2 ಅಥವಾ 3ನೇ ಸ್ಥಾನದಲ್ಲಿ ಇವತ್ತಿಗೂ ನಾವು ಮೇಂಟೈನ್ ಮಾಡ್ಕೊಂಡ್ ಬಂದಿರೋದು. ನಾವು 2 ಅರ್ಜುನ ಪ್ರಶಸ್ತಿ, 9 ಏಕಲವ್ಯ ಪ್ರಶಸ್ತಿ, 14 ಝಾನ್ಸಿ ರಾಣಿ ಅವಾರ್ಡು, ಸುಮಾರು 9 ವೀರ ಅಭಿಮನ್ಯು ಅವಾರ್ಡು, 7 ಜನ ಜಾನಕಿ ಪ್ರಶಸ್ತಿ, ಭರತ್ ಅವಾರ್ಡು ಒಂದು 9, 5 ಇಳಾ ಪ್ರಶಸ್ತಿ, ಈ ಥರದ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ನಮ್ಮ ಮಕ್ಕಳು ತಗೊಂಡಿದ್ದಾರೆ. ಅರ್ಜುನ ಪ್ರಶಸ್ತಿಯನ್ನು 84ರಲ್ಲಿ ಪ್ರಕಾಶ್ ಅಂತ ತಗೊಂಡ್ರು. ಅವ್ರಿಗೆ BDA site ಅಂತ ಅಲಾಟ್ಮೆಂಟ್ ಅಂತ ತೋರಿಸಿದವ್ರು ಇವತ್ತವರೆಗೂ ಅವ್ರಿಗೆ ಕೊಟ್ಟಿಲ್ಲ. ದೇಶನೇ ನುಂಗಿ ನೇಗ್ತಾ ಇರೋದನ್ನ ದೇಶ ಎಲ್ಲ ನೋಡ್ತಾ ಇದೆ. ಆದ್ರೆ ಒಬ್ಬ ಅರ್ಜುನ ಪ್ರಶಸ್ತಿ ತಗೊಂಡು ಈ ರಾಜ್ಯಕ್ಕೆ, ಅದು ಸೌತ್ ಇಂಡಿಯಾಗೆ ನಂಬರ್ ಫಸ್ಟ್ 1 ಮ್ಯಾನ್ ಖೋಖೋದಲ್ಲಿ ತಗೊಂಡವನು. ಅಂಥವ್ನಿಗೆ ಇವತ್ತವರೆಗೂ ಅವನಿಗೊಂದು ಸೈಟ್ ಕೊಟ್ಟಿಲ್ಲ. ಅವನು ತುಂಬಾ ಬಡತನದಲ್ಲಿ ಬೆಳೆದಿರೋ ಹುಡುಗ. ಅವನಿಗೂ ಇವತ್ತವರೆಗೂ ನನ್ನ ಜೊತೆಯವನೇ, ಇವತ್ತವರೆಗೂ ಕೊಟ್ಟಿಲ್ಲ ಅವನಿಗೆ. ಈ ತರ ಎಲ್ಲ ಕ್ರೀಡಾ ಒಂದು ಪಾಲಿಸಿಯಲ್ಲಿ ನಮ್ಗೆ ತೊಂದರೆ ಮಾಡ್ಕೊಂಡು ಬೇರೆ ಆ ಬಾಸ್ಕೆಟ್ ಬಾಲ್ ನಮ್ಮ ಕರ್ನಾಟಕದಲ್ಲಿ ಅಂತ ಪ್ರಬುದ್ಧತೆ ಇಲ್ಲದಂತ ಆಟ, ಅದಕ್ಕೆ ಬಜೆಟ್ ಅಲ್ಲಿ 10 ಕೋಟಿ ಕೊಡಿಸ್ತಾನೆ. ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ 10 ಕೋಟಿ. ಈ ತರದ್ದೆಲ್ಲ ಸರ್ಕಾರದ ಹಣನ ಕಳಿಯೋದಕ್ಕೆ ಮಾಡೋದಕ್ಕೆ ಎಲ್ಲಾ ವಿಚಾರ ಗೊತ್ತಾಗುತ್ತೆ. ನನಗೆ ಗೊತ್ತಿಲ್ಲ, ಯಾರೋ ಒಬ್ಬ ಆ ಪಾಕಿಸ್ತಾನದಲ್ಲಿ ಅಂಪೈರ್ ಟ್ರೈನಿಂಗ್ ಹೋಗೋರ್ಗೆ 2 ಲಕ್ಷ ಕೊಡಿಸ್ತಾರೆ ಈತ. ಆ ಕ್ರಿಕೆಟ್ ಅಲ್ಲಿ ಟ್ರೈನಿಂಗ್ ಹೋಗಕ್ಕೆ ಕೊಡೋವಂಥದ್ದು ಏನೈತೆ? ನಾನೇ ಒಂದ್ಸತಿ ಯೂತ್ ಸರ್ವಿಸ್ ಮೀಟಿಂಗ್ ಅಲ್ಲಿ ಗಲಾಟೆ ಮಾಡಿದ್ದೀನಿ. ಈ ತರದ್ದೆಲ್ಲ ರೆಕಮೆಂಡೇಶನ್ಗಳು ಅವತ್ತಿಗೆ 22 ಲಕ್ಷ ಯಾರ್ಯಾರಿಗೂ ಕೊಡಿಸ್ಬಿಟ್ಟಿದ್ದ ಯೂತ್ ಸರ್ವಿಸ್. ಅಲ್ಲಿ ಕಾರಣ ಏನಾಗಿದೆ ಅಂದ್ರೆ, ಈ ತರ ರಾಜಕೀಯ ಪ್ರಭಾವ ಅವಾಗಿಂದ ಇಟ್ಕೊಂಡಿರೋದ್ರಿಂದ ಈ IAS IPS ಅವರು ಅವ್ರಿಗೆ ಗುಲಾಮ್ಗಿರಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು ಹೆಚ್ಚಲ್ಲ. ಆ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಇವತ್ತು ಯೂತ್ ಸರ್ವಿಸ್ ಸತ್ತೋಗಿದೆ. ಅದನ್ನ ಯಾವ್ಯಾವ ರೀತಿ ಕೊಂಡ್ಕೊಂತಾನೋ, ಅದು ಯಾವ್ಯಾವ ರೀತಿ ಮ್ಯಾನೇಜ್ ಮಾಡ್ತಾನೋ ಜಗತ್ತಿಗೆ ಗೊತ್ತಿರೋ ವಿಚಾರ. ನಾನು ಅದನ್ನ ವಿವರವಾಗಿ ಹೇಳಕ್ಕೆ ನನಗೆ ಗೊತ್ತಿಲ್ಲ. ಮತ್ತೆ ಈತನ ಪ್ರಶ್ನೆಯಿಂದ ಇವತ್ತು ನಮ್ಮ ಕ್ರೀಡಾಪಟುಗಳಿಗೆ ತೊಂದರೆ ಆಗಿದೆ, ಅವಮಾನ ಆಗಿದೆ ಮತ್ತು ರಾಜ್ಯ ಸರ್ಕಾರ ತಪ್ಪು ದಾರಿಗೆ ಹೋಗಿದೆ. ದಯಮಾಡಿ ನನ್ನ ಮನವಿ, ಈ ರಾಜ್ಯದ ಕ್ರೀಡಾ ನೀತಿಯನ್ನ ಬದಲಿಸಿ, ಮೊದಲು ಹೇಗೆ ಅಸೋಸಿಯೇಷನ್ ಡೈರೆಕ್ಟ್ ಯೂತ್ ಸರ್ವಿಸ್ ಇಂದ ಅನುದಾನಗಳು ಪಡೆದು ತಮ್ಮ ಮಕ್ಕಳು ಕಾಪಾಡ್ತಿದ್ರು, ಆ ಪದ್ಧತಿನ ವಾಪಸ್ ತನ್ನಿ, ಇವನ ಕಚ್ಚಸ್ಸಿಂದ ಬಿಡಿ. ಮತ್ತು ಕರ್ನಾಟಕ ಒಲಿಂಪಿಕ್ ಸಂಸ್ಥೆ, ಇಂಡಿಯನ್ ಒಲಿಂಪಿಕ್ ಸಂಸ್ಥೆಯ ಏನು ಕಾನೂನಿದೆ ಅದ್ರ ರೀತಿ ನಡೆಯೋಂಗೆ ಒಂದು ವ್ಯವಸ್ಥೆಯನ್ನು ಮಾಡಿ ಅದಕ್ಕೊಂದು ರೂಪುರೇಷನ ಬದಲಾಯಿಸಬೇಕು ಅನ್ನೋದು ಸಹ ನನ್ನ ಮನವಿ. ನಮ್ಮ ಕ್ರೀಡಾಪಟುಗಳು ದೇಶದ ಆಸ್ತಿ ಅನ್ನೋದು ತಿಳ್ಕೋಬೇಕು. ಎಲ್ಲ ದೇಶಗಳಲ್ಲೂ ಕ್ರೀಡೆಯನ್ನ ತಮ್ಮ ಸಂಪತ್ತನ್ನ, ತಮ್ಮ ಶಕ್ತಿಯನ್ನ ತೋರ್ಸೋಕೆ ಒಂದೇ ಒಂದು ದಾರಿ ಅಂತ ಇರೋದು ಅದು ಕ್ರೀಡೆ ಅಂತ. ಪ್ರತಿ ಒಲಿಂಪಿಕ್ಸ್ ಅನ್ನು ನಮಗೆ ಕೊಡಿ ನಮಗೆ ಕೊಡಿ ಅಂತ ಕಿತ್ತಾಡೋದನ್ನ ನೋಡಿ ಇರೋದನ್ನ ನಾವೆಲ್ಲ ಕಾಣ್ತಾ ಇದೀವಿ. ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ವಿಶ್ವಮಟ್ಟಕ್ಕೆ ಹೋಗಿದೆ. ಮುಂದೆ ಬರೋ ಏಷ್ಯಾಡ್ಗೆ ಖೋಖೋ ಸೇರ್ಪಡೆ ಆಗ್ತೈತೆ. 2036ಕ್ಕೆ ಒಲಿಂಪಿಕ್ ಅಲ್ಲೂ ಸೇರ್ಪಡೆ ಮಾಡುವಂತ ಪ್ರಯತ್ನ ಈಗಾಗಲೇ ನಡೀತಾ ಇದೆ. ಇಂಥ ಗೇಮಲ್ಲಿ ನಮ್ಮ ಮಕ್ಕಳು ಸಾಧಿಸಿರೋದನ್ನ, ಅವಮಾನ ಮಾಡಿರೋದನ್ನ ಸರಿಪಡಿಸಿ ಆ ಮಕ್ಕಳಿಗೆ ಏನ್ ಪಕ್ಕದ ರಾಜ್ಯಗಳು, ರಾಷ್ಟ್ರದ ಇತರೆ ರಾಜ್ಯಗಳು ಕೊಟ್ಟಿದ್ದಾರೆ ಆ ರೀತಿಯ ಒಂದು ಬಹುಮಾನಗಳನ್ನು ಘೋಷಿಸಿ ಅವ್ರಿಗೂ ಒಂದು ಒಳ್ಳೆ ಅಪಾಯಿಂಟ್ಮೆಂಟ್ ಕೊಟ್ಟರು ಬೇರೆ ಮಕ್ಳಿಗೂ ಆ ಒಂದು ಉತ್ತೇಜನ ಬರಂಗ್ ಮಾಡ್ಲಿ ಅಂತ ಈ ಮೂಲಕ ನಾನು ಕೋರ್ಕೊಳ್ತಾ, ನನ್ನ ಈ ಇದನ್ನ ಬೇರೆ ರೀತಿ ತಗೊಂಡಲ್ಲಿ ನನಗೆ ಯಾರ ಮೇಲೂ ವೈಯಕ್ತಿಕ ದ್ವೇಷ ಯಾವುದೂ ಇಲ್ಲ. ನನ್ನ ಸಮಸ್ಯೆ ಕ್ರೀಡೆ ಮಕ್ಕಳಿಗೆ ಆಗ್ತಿರೋ ಅನ್ಯಾಯ, ಇದನ್ನ ಖಂಡಿಸೋಕ್ಕೋಸ್ಕರ ನನ್ನ ಇದು ಹೋರಾಟ. ನಾನು ಸರ್ಕಾರ ಬದಲಾಯಿಸೋಕ್ಕೆ ತೀರ್ಮಾನ ಮಾಡದಿದ್ರೆ ನಾವು ರಸ್ತೆಗೆ ಇಳಿಲೇಬೇಕಾಗತ್ತೆ. ಕ್ರೀಡಾಪಟುಗಳು ಡೆಲ್ಲಿಯಲ್ಲಿ ನಡೆದಿತ್ತು, ಇನ್ನೊಂದು ಕಡೆ ನಡೆದಿತ್ತು, ಇದು ಕರ್ನಾಟಕದ ಬೆಂಗಳೂರಲ್ಲೂ ನಡೀಲಿ. ಮತ್ತೆ ನಾನು ಆ ಮಕ್ಕಳಿಗೋಸ್ಕರ ದಾರಿಯಲ್ಲಿ ಭಿಕ್ಷೆ ಎತ್ತಾದ್ರು 7 ಕೋಟಿ ಜನನು ನಾನು ಒಂದೊಂದು ರೂಪಾಯಿ ಕೊಡಿ ಅಂತ ಕೇಳ್ತೀನಿ, ಸಾಕು, ನನ್ಗೆ ಏನು ಬೇಡ. 7 ಕೋಟಿ ಜನ ಮನ್ಸು ಮಾಡಿದ್ರೆ ನನ್ನ ಮಕ್ಕಳಿಗೆ, ಆ ಕ್ರೀಡಾ ಮಕ್ಕಳಿಗೆ 7 ಕೋಟಿ ರೂಪಾಯಿ ದುಡ್ಡು ಸಿಗುತ್ತೆ. ಅವ್ರಿಗೆ ಮುಂದೆ ಬೇರೆ ಮಕ್ಕಳಿಗೂ ಒಂದು ಧೈರ್ಯ ಬರುತ್ತೆ ಅಂತ ಈ ಮೂಲಕ ನಾನು ಹೇಳ್ಕೊಳ್ತಾ, ನಮ್ಮ ಈ ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲ ಯಾವತ್ತಿಗೂ ಬೇಕಾಗುತ್ತೆ. ಇದು ಒಬ್ಬ ಖೋಖೋ ಆಟಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲಾ ಕ್ರೀಡಾಪಟುಗಳಿಗೂ ಈ ಸಮಸ್ಯೆ ಆಗುತ್ತೆ. ದಯಮಾಡಿ ಎಲ್ಲರೂ ಇದಕ್ಕೆ ಬೆಂಬಲ ಕೊಡಿ ಅಂತ ಈ ಮೂಲಕ ಕೈ ಮುಗಿದು ಕೇಳ್ಕೊಂತೀನಿ. Thank you.